ಬಾರು ಬಾರು ಶ್ರೀಕೃಷ್ಣ ಬಾ ಬಾರು ಬಾರು.
ಅಮ್ಮ ಅಪ್ಪ, ಈ ನಿನ್ನ ಕಂದನನ್ನು ಅನಾಥನಾಗಿ ಮಾಡಿ ಈ ಭೂಮಂಡಲದಲ್ಲಿ ಅನಾಥನಾಗಿ ಮಾಡಿಬಿಟ್ಟಿರುವಲ್ಲ. ಈ ನಿನ್ನ ಪುತ್ರನನ್ನು ಅಖಂಡ ಭೂಮಲಲ್ಲಿ ಭೂಮಂಡಲದಲ್ಲಿ ಅಲೆಮಾರಿಯಾಗಿ ಅಲಿಯುವಂತಾಯಿತು ನನ್ನ ಅವಸ್ಥೆ. ಬಟ್ ನನ್ನ ರಕ್ತ ಕನಕನಲ್ಲಿ ಉಕ್ಕಿ ಕೆರಳುತ್ತಿದೆ. ನನ್ನ ಹೆತ್ತ ತಾಯಿಯನ್ನು ಕೊಂದ ಕೊಲೆಗಡಕರನ್ನು ಕೊಚ್ಚಿ ಹಾಕು. ಆ ಮದ್ದಾನಿಗಳ ಮಾರಣ ಹೋಮಕ್ಕೆ ಆ ಪಂಚಭೂತಗಳ ಎದುರಾದರು ಅವುಗಳನ್ನು ಛೇದಿಸಿ ಶತ್ರುಗಳ ತಲೆ ಕತ್ತರಿಸಿ ಹಾಕಿ ಕತ್ತರಿಸಿ ಹಾಕಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಏ ಕೂಲಿ, ಬಾ ಇಲ್ಲಿ.
ಕೂಲಿ ಕೂಲಿ ಎಂದು ಕರೆಯುವಲ್ಲೇ ಹೊಯ್ ಮಾಲೆ.
You rascal.
ಹೇ ಮೋಸ್ಲೆ ನೀನು ಹೊಲಸು ಬಾಯಿನ.
ಏ ಮಿಸ್ಟರ್, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡು.
ಮರ್ಯಾದೆ ಈ ನಮ್ಮ ಭಾರತ ಸಂಸ್ಕೃತಿ ಹೆಣ್ಣಿಗೆ ಒಂದು ಮರ್ಯಾದೆ ಇದೆ. ಅದು ಯಾವುದು ಗೊತ್ತಾ? ಹೆತ್ತ ತಾಯಿಯನ್ನು ದೇವರ ಸ್ಥಾನದಲ್ಲಿ ಈ ದೇಶಕ್ಕೆ ಭಾರತ ಅನ್ನುವ ಸ್ಥಾನವಿದೆ. ಅಷ್ಟೇ ಅಲ್ಲ, ಭೂಮಿ ತಾಯಿ ಗಂಗಾ ಮಾತೆ ಅಕ್ಕ ತಂಗಿ ಎನ್ನುವ ಪವಿತ್ರ ಸ್ಥಾನಕ್ಕೆ ಕಳಂಕ ತರುವ ಮಿಡಿ ತೊಡೆ ಕಾಣುವ ಹಾಗೆ ಮಿಡಿ ತೊಟ್ಟ ಮ್ಯಾಡ್ ಹೆಣ್ಣಿಗೆ ನಾನು ಕೊಡುವ ಮರ್ಯಾದೆ ಎಷ್ಟೇ.
ಓಯ್, ನಾನ್ ಯಾರು ಗೊತ್ತಾ?
ಏ ನೀನೇನು ರಂಬೆ ಊರ್ವಶೆ ಮೇನಕೆ ತಿಲೋತ್ತಮನ ಗೊತ್ತಿರಕ್ಕೆ ಹೋಗಲೇ ಹೋಗು. ನಿನ್ನಂತ ಜಂಬದ ಕೊಳೆ ಎಷ್ಟು ನೋಡಿಲ್ಲ ಈ ದಾಸ.
ಏ ಮಿಸ್ಟರ್, ನಮ್ಮಂತ ಶ್ರೀಮಂತ ಹೆಣ್ಣು ಆಸ್ತಿಗೆ ಆಸೆ ಪಟ್ಟು ಬಲೆ ಬೀಸುತ್ತಾರೆ ನಿನ್ನಂತ ಪುಂಡ ಪುರುಷರು.
ಪ್ರೀತಿ, ಸೂರ್ಯೋದಯದಿಂದ ಸೂರ್ಯಾಸ್ತವರೆಗೆ ನಾನು ಸಂಚರಿಸುವ ಸಮಯದಲ್ಲಿ ನಿನ್ನಂತ ಸಾವಿರ ಹುಡುಗಿಯರು ಈ ದಾಸನ ಪ್ರೀತಿಯನ್ನು ಬಕ್ಷಿಸಿ ಬಯಸಿದ್ದಾರೆ. ಅಂತದರಲ್ಲಿ ನೀ ಯಾವ ಗಿಡ ತಪ್ಪಲೆ ಈ ದಾಸನಿಗೆ?
ಏನೋ ದಾಸ, ನಮ್ಮಣ್ಣನ ಹೆಸರು ಕೇಳಿದ್ರೆ ಸಾಕು ಇಡೀ ನಾಡೆ ಗಡ ಗಡನೆ ನಡುಗುತ್ತೆ.
ಲೇ ಪ್ರೀತಿ,
ಅಂತದ್ರಲ್ಲಿ ನನಗೆ ಲೇ ಹಚ್ಚಿ ಮಾತನಾಡ್ತೀಯ?
ಲೇ ಪ್ರೀತಿ, ಮಹಾತ್ಮ ಗಾಂಧಿ ಎಂದು ಬಿರುದು ಪಡೆದ ಗಾಂಧೀಜಿನ ಹೆಸರುವಾಸಿಯಾದ ಸುಭಾಷ್ ಚಂದ್ರ ಬೋಸ್ನ ಇಲ್ಲ ಪರಲೋಕಕ್ಕೆ ಅಧಿಪತಿಯಾದ ಪರಮಾತ್ಮನ ನಿನ್ನ ಅಣ್ಣ.
ಓಯ್, ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಅವನ ತಂಗಿ ನಾನು ಪ್ರೀತಿ. ನನಗೆ ಮಾತಾಡಿದ್ದು ತಪ್ಪಾಯ್ತೆಂದು ಕ್ಷಮೆ ಕೇಳಿ ತಲೆ ಬಾಗಿಸಿ ಹೊರಟು ಹೋಗ್ಬೇಕು.
ತಲೆ ತಗ್ಗಿಸಿ.
ಲೇ ಪ್ರೀತಿ, ಯಾಕಚ್ಚಿ ತಲೆಯಲ್ಲಿ ತುರುಬು ಕಟ್ಟುವ ತರುಣಿ ನೀನು. ಮೀಸೆ ತಿರಿ ತೋಡೆ ತಟ್ಟುವ ತರುಣ ನಾನು. ಅಂತಂದ್ರೆ ಈ ದಾಸನ ಗಂಡಸ್ತನಿಗೆ ಸವಾಲ್ ಹಾಕಿದ್ಯಾ ಬಜಾರ?
ಲೋಕಮೇಷ್ಟ ದಾಸ, ನಾನ್ ಮನೆಗೆ ಹೋಗ್ಬೇಕು, ಸುಮ್ಮನೆ ದಾರಿ ಬಿಡು.
ಒಬ್ಬಳು ಬಿಟ್ಟರೆ ಇನ್ನೊಬ್ಬಳು ಅನ್ನೋ ಈ ದುನಿಯಾದಲ್ಲಿ ನೀನೇ ಬೇಕನ್ನೋ ಹೊತ್ತ ಪ್ರೇಮಿ ನಾನು. ನಿಲ್ಲು ನಾರಿ, ನನ್ನ ಒಲವಿನ ಸುಕುಮಾರಿ.
ಯಾಕೆ?
ಯಾಕೆ? ಪ್ರಥಮದಲ್ಲಿ ಅಂದೆ ನನಗೆ ಕೂಲೆ, ಆ ತಕ್ಷಣವೇ ಆಯಿತು ನನ್ನ ಮನಸ್ಸು ಕಾಲೆ. ಈಗ ನನ್ನ ಜೊತೆ ಹಾಡಬೇಕು ನೀನು ಲಾಲೆ.
ಅಂದ್ರೆ?
ಅಂದರೆ ನೀನು ಹಾಡಿಕೊಳ್ಳೇಬೇಕು ನನ್ನ ಜೊತೆ.
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ನೀನೇ ಇಲ್ಲ, ವಿಚಾರ ಮಾಡು.
ಅಯ್ಯೋ, ಈ ರೌಡಿ ಕೈಯಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಇವನು ಹೇಳಿದಂತೆ ನಾನು ಹಾಡಿ ಕುಣಿದು ಇಲ್ಲಿಂದ ಪಾರಾಗ್ಲೇಬೇಕು.
ಏನು ಆಲೋಚನೆ ಮಾಡ್ತಿರ್ವೆ? ಆರಂಭ ಆಗಲಿ ಅರುಣರಾಗ.
ಆಯ್ತು ದಾಸ, ನಿನ್ನ ಆಸೆಯಂತೆ ನಾನು ಹಾಡಿ ಕುಣಿತೀನಿ.
ಗೀತಾಂಜಲಿ ಹಾಲು ಯಾರಿಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ದೊಂಡೆ ಹಣ್ಣಿಗೆ ಅಡಿಬಿಡಿಗೆ ದಾಳಿಂಬೆ ಹಣ್ಣಿಗೆ ಹೋಗದ ಸಾಗರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಹೋಗೋ ಸಾಗರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಮಾರಿಗಣ್ಣಿಗೆ ನಮ್ಮೂರ ಹೆಣ್ಣಿಗೆ.
ನೀರಾಗಲಿ ನಿನ್ನ ಮೈಯ ಮೇಲೆ ಜಾರಿ ಹೋಗಲು, ಆಕಾಶಗಲಿ ನಿನ್ನ ಚಂದ ತೋರಲು, ಮಂಜಾಗಲಿ ನಿನ್ನ ನಿನ್ನ ಕೋಪ ಮಾಡಲು, ನೀರಾಗಲಿ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಕುಡಿಗೆ ವರೆಗನಿಗೆ ನಮ್ಮೂರ ಹೆಣ್ಣಿಗೆ. ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ದೇವರು ನಿನ್ನನ್ನು ಬಹು ಓ ಮಿಂಚು ಹೋಗಲೇ ನಿನ್ನ ಮಾತು ಕೇಳುತ್ತಿದ್ದರೆ, ನೀರು ಸಾಗರ ನಿನ್ನ ಬಾಬಾ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಗೂ ವಾರಿಗನಿಗೆ ನಮ್ಮೂರ ಹೆಣ್ಣಿಗೆ. ಲಾ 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 ಲಾ.
ವಾರೆ ವಾ, ವಂಡರ್ಫುಲ್. ಕೋಗಿಲೆ ಅಂತ ಕಂಠ, ನವಿಲಿನಂತೆ ನಾಟ್ಯ, ಹೂಬಳ್ಳಿಯಂತೆ ಮೈ ಮಾಟ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಆ ಸರಸ್ವತಿ ಕೂಡ ಸರಿಸಾಟಿ ಇಲ್ಲ ನಿನಗೆ.
ಲೋಕದಾಸ, ಈಗ್ಲಾದ್ರೂ ನನ್ನ ಮನೆಗೆ ಹೋಗ್ಬೋದಾ?
ಲೇ ಬುಲ್ಬುಲ್, ನೇತ್ಕೋ.
ಯಾಕೆ ಮತ್ತೇಕೆ ನನ್ನ ತಡೆದೆ?
ಅದೇ ನಿನ್ನೊಂದಿಗೆ ಆ ಚಿಕ್ಕ ಮಕ್ಕಳ ಆಟವನ್ನು ಆಡಲು ತಡೆದಿರುವೆ.
ಏನು ಆಟ? ಯಾವ ಆಟ?
ಅದೇ ಮೈ ಮೈ ಮತ್ತೆ ಮಾಡಿಕೊಂಡ ಮಿಲನ ಆಟ ಆಡಲು.
ಥೋ ನೀಚ, ಒಂದು ಹೆಣ್ಣೊಂದಿಗೆ ಈ ರೀತಿ ವರ್ತಿಸುತ್ತಿದೆಯಲ್ಲ, ನಾಚಾದ್ರೆ ನಿನ್ನ ಜನ್ಮಕ್ಕೆ.
ನಾಚಿಕೆ. ಹೆಣ್ಣಾಗಿ ನೀನೇ ನಾಚಿಕೆ ಬಿಟ್ಟು ತುಂಡು ತುಂಡು ಬಟ್ಟೆ ತೊಟ್ಟು ಓಂಕಳ ಕಾಲದ ಬೀದಿ ಬೀದಿ ಸುತ್ತುತ್ತಿರುವಾಗ ನನ್ನಂತ ನವಪುರುಷರಿಗೆ ಎಲ್ಲಿಂದ ಬರಬೇಕು ನಾಚಿಕೆ?
ಲೇ ದಾಸ, ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಈ ರೀತಿ ಮಾತುಗಳನ್ನ ಆಡ್ಬೇಡ. ನಿಜವಾದ ಗಂಡಸೇ ನೀನಾಗಿದ್ರೆ ನನ್ನ ಅರಮನೆಗೆ ಬಾ, ಆವಾಗ ತಿಳಿಯುತ್ತೆ ನಿನ್ನ ಗಂಡಸ್ತನ ಅನ್ನೋದು.
ಗಂಡಸ್ತನ ಪೌರುಷ. ಲೇ ಪ್ರೀತಿ, ಸೀರೆ ಧರಿಸುವ ಸ್ತ್ರೀಯವಳು ಅಂತದ್ರಲ್ಲಿ ಈ ದಾಸನ ಗಂಡಸ್ತನ ವಿಷಯ ಎತ್ತೆ ಸಿಡಿ ತೆಪ್ಪಿಸಿದಳು ಈ ದಾಸನನ್ನು. ನಾನು ಯಾರೆಂದು ತೋರಿಸಿದರೆ ನಾನಿದ್ದು ಸತ್ತಂತೆ ಈ ಜಗತ್ತಿನಲ್ಲಿ.
ಏ ದಾಸ, ನಾನ್ ಬರ್ತೀನಿ.
ಲೇ ಬಾಲೆ, ನೇತ್ಕೋ, ಬರ್ತೀನಿ, ಬಂದೇ ಬರ್ತೀನಿ. ನಿನ್ನ ಅರಮನೆಗೆ ಬಂದು ನಿಮ್ಮ ಅಣ್ಣನ ಮುಂದೆ ನಿನ್ನ ಬಿಗಿದಪ್ಪೆ ನಿನ್ನೆ ಕೆನ್ನೆ ಕಚ್ಚುವೆ. ಯಾರು ಬಂದು ಕಾಪಾಡ್ತಾರ ನಾನು ನೋಡೇ ಬಿಡುತ್ತಾನೆ. ನೆನಪಿನಲ್ಲಿ ಇಟ್ಟುಕೋ, ಬರ್ತೀನಿ. ಗುಡ್ ಬೈ.
ಅತಳ ವಿತಳ ತಳ ತಳದಿ ಗಿನ್ನ ಗಿನ್ನ ಬಚ್ಚಿದ್ದರು ಏನಾಗದೆ ಆ ಪ್ರೇಮದ ಸುಮದ ಪ್ರೀತಿ ಗಮ ಗಮದ ಕಂಪು ತೇಲಿ ಬಂತು.
ಅಯ್ಯೋ, ಸಿಟ್ಟಿನ ಆವೇಶದಲ್ಲಿ ಮನೆಗೆ ಬಾ ಅಂತ ಹೇಳಿದೆ, ಆದ್ರೆ ಅವನು ಮನೆಗೆ ಬಂದ್ರೆ ನಾನೇನ್ ಮಾಡ್ಬೇಕು? ಹ್ಮ್, ಬಂದ್ರೆ ಬರ್ಲಿ, ಬಂದಾಗ ನೋಡಿದ್ರೆ ಆಯ್ತು. ಲೇ ದಾಸ, ನೀ ನನ್ನ ಮನೆಗೆ ಬಂದಾಗ ನಿನಗೊಂದು ಗತಿ ಕಾಣಿಸ್ದೆ ಹೋಗ್ತಿದ್ರೆ ನನ್ನ ಹೆಸರು ಪ್ರೀತಿನೇ ಅಲ್ಲ.